ಮುಖಂಡರಾದಂಥ ಹೆಬ್ಬಾಕ ರವಿ ಅಣ್ಣವರು, ಶಿವಕುಮಾರ್ ಅವರು, ಜಿಲ್ಲಾ ಪಂಚಾಯತ್ ಸದಸ್ಯರು ಸದನ್ ಅವರು, ಪ್ರಭಾಕರ್ ಜಿ ಅವರು, ನಮ್ಮ ವೈ ಎಚ್ ಹುಸೈನ್ ಅವರು ಹಿರಿಯ ನಾಯಕರು, ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಸುಮಿತ್ರಕ್ಕ ಅವರು, ನಮ್ಮ ಜಿಲ್ಲಾ ಮಾಜಿ ಕಾರ್ಯದರ್ಶಿಗಳಾದಂಥ ಬಿ ಜೆ ಪಿಯ ಸಿದ್ದೇಗೌಡರು, ಜಿಲ್ಲಾ ಕಾರ್ಯದರ್ಶಿಗಳಾದಂಥ ರವಿಯವರು, ಎಲ್ಲರೂ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಇದ್ದೇವೆ. ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಾನು ಡೆಲ್ಲಿಗೆ ಹೊರಟೋಗಿದೆ. ನಮ್ಮ ಸ್ನೇಹಿತರಾದಂಥ ಗೌರಿಶಂಕರ್ ಅವರು ಮತ್ತು ಮುರಳೀಧರ್ ಹಾಲಪ್ಪನವರು, ಕಾಂಗ್ರೆಸ್ಸಿನ ಜಿಲ್ಲಾ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಗೌಡ್ರವರು, ಇನ್ನೂ ಇತರೆಯವರು ಒಂದಷ್ಟು ಜನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಆ ಪತ್ರಿಕಾಗೋಷ್ಠಿಗೆ ಕ್ಲಾರಿಫಿಕೇಶನ್ ಕೊಡೋಕ್ಕೆ ಉದ್ದೇಶಪೂರ್ವಕವಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಅದರಲ್ಲಿ ಎರಡು ಮೂರು ವಿಷಯಗಳನ್ನು ಅವ್ರು ಹೇಳಿದ್ದಾರೆ. ಯಾಕೆ ಸುರೇಶ್ ಗೌಡರು ಕೆ ಎನ್ ರಾಜಣ್ಣ ಅವ್ರ ಮೇಲೆ ದಾಳಿ ನಡೆಸ್ತಿಲ್ಲ ಅಂತ ಹೇಳಿ ನನಗೆ ಒಂದು ವಿಶೇಷವಾಗಿ ಅನಿಸೋದೇನಪ್ಪ ಅಂದರೆ, ಕಾಂಗ್ರೆಸ್ಸಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಹೇಳಿ ಕಾಣಿಸ್ತಾ ಇದೆ. ರಾಜಣ್ಣವ್ರ ಮೇಲೆ ದಾಳಿ ಮಾಡೋದು ಸುರೇಶ್ ಗೌಡ್ರಿಗೆ ಗೊತ್ತಿದೆ, ಅದನ್ನೇನು ಗೌರಿಶಂಕರ್ ಅವ್ರ ಹತ್ರ ಹೇಳಿ ತಿಳ್ಕೊಳ್ಳೋಂಥ ನೆಸೆಸಿಟಿ ಇಲ್ಲ. ಅಂದರೆ ಕಾಂಗ್ರೆಸ್ನಲ್ಲಿ ನೋಡಿದ್ರೆ ಹಾಲಪ್ಪನವರು ಅದರಲ್ಲಿದ್ದಾರೆ, ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಗೌರಿಶಂಕರ್ ಅವರು ಇದ್ದಾರೆ. ನನಗೆ ಯಾವಾಗ ಯಾವ ಸಂದರ್ಭದಲ್ಲಿ ಯಾರ ಮೇಲೆ ದಾಳಿ ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ. ಆದರೆ ಇವತ್ತು ಮುಖ್ಯವಾಗಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸೋದೇನಪ್ಪ ಅಂತ ಹೇಳಿದ್ರೆ, ನಾನು ಒಬ್ಬ ಶಾಸಕ, ವಿರೋಧ ಪಕ್ಷದ ಶಾಸಕ, ಮೂರು ಬಾರಿ ಶಾಸಕನಾಗಿದ್ದೇನೆ, ಎರಡು ಬಾರಿ ಜಿಲ್ಲಾ ಅಧ್ಯಕ್ಷ ಆಗಿದ್ದೇನೆ, ಎರಡು ಬಾರಿ ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿ ಆಗಿದ್ದೇನೆ. ನನಗೆ ಯಾವ ಸಂದರ್ಭದಲ್ಲಿ ಯಾವುದ ವಿಷಯವನ್ನು ತಗೊಳ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ನಾನೇನೋ ಈ ಪತ್ರಿಕಾಗೋಷ್ಠಿಯನ್ನು ಯಾಕೆ ಕರೆದಿದ್ರು ಗೌರಿಶಂಕರ್ ಅವರು, ಹಾಲಪ್ಪನವರು ಮತ್ತು ಚಂದ್ರಶೇಖರ್ ಗೌಡರು ಅಂತೇಳಿ ಯಾರು ಕರೆಸಿದ್ರು ಅಂತ ಅದು ಗೊತ್ತಿದೆ. ನಾನೇನೋ ಒಬ್ಬ ಅಮಾಯಕ ಅಲ್ಲ, ಒಬ್ಬ ದಡ್ಡ ಅಲ್ಲ. ಈ ಪತ್ರಿಕಾಗೋಷ್ಠಿಯಿಂದ ಯಾರಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ.
ಯಾರು ಹೇಳಿ ಸರ್?
ನಿಮಗೆ ಪತ್ರಿಕಾ ಮಾಧ್ಯಮದವರು ನೀವು ಬುದ್ಧಿವಂತರು ಅಂತ ಅನ್ಕೊಂಡಿದ್ದೀರಿ, ತುಮಕೂರು ಜಿಲ್ಲೆಯವರು.
Authentic news sir. ಯಾರು ಸುರೇಶ್ ಗೌಡ್ರೆ ಇಲ್ಲಿ?
ಇದರಿಂದ ಜಿ ಪರಮೇಶ್ ಸಾಹೇಬ್ರೇ ಇದ್ದಾರೆ. ಅದರಲ್ಲೇನೋ ಜಿ ಪರಮೇಶ್ವರ್ ಅವರೇ ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಿರುವಂಥದ್ದು. ಇನ್ನೊಂದು, ನನಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಲಿ, ಗೌರಿಶಂಕರ್ ಬಗ್ಗೆ ಆಗಲಿ, ರಾಜಣ್ಣವ್ರ ಬಗ್ಗೆ ಆಗಲಿ, ಪರಮೇಶ್ವರ್ ಅವ್ರ ಬಗ್ಗೆ ಆಗಲಿ, ಸಿದ್ದರಾಮಯ್ಯವ್ರ ಬಗ್ಗೆ ಆಗಲಿ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ನಾನು ನನ್ನ ಕ್ಷೇತ್ರಕ್ಕೆ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ನಾನು ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧನೇ ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡಿದಂಥ ನಾನಲ್ಲ, ಅದು ಇಡೀ ನಮ್ಮ ಎನ್ ಡಿ ಎ ಟೀಮು ಎಲ್ಲರೂ ಕೂಡ ನಾವು ಹೋರಾಟ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದಾಗ ಪರಮೇಶ್ ಸಾಹೇಬ್ರೆ ಬಂದು ಕಾಂಪ್ರಮೈಸ್ ಮಾಡಿ ನಾನು ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು.
ಅಣ್ಣ ಒಂಚೂರು ಕೆಳಗಿರಿ.
ಇಲ್ಲಿವರೆಗೂ ಒಂದು ರೂಪಾಯಿ ಹಣ ಬಿಡುಗಡೆ.
ಯೋಗಣ ಯೋಗಣ ಕೆಳಗಿರಿ.
ಇಲ್ಲಿವರೆಗೂ ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ. ಇವತ್ತು ಬಹಳ ಮುಖ್ಯವಾದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಯಾಕೆ ನಾವು ಪರಮೇಶ್ವರ್ ಅವ್ರನ್ನ ಇದನ್ನ ಪತ್ರಿಕಾಗೋಷ್ಠಿ ಮಾಡಿಸಿದ್ದಾರೆ ಅಂತ ಹೇಳಿದ್ರೆ, ಮೊನ್ನೆ ಗಣರಾಜ್ಯೋತ್ಸವ ಆದಂತಹ ಸಂದರ್ಭದಲ್ಲಿ, ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಅವರು ಲಿಂಕ್ ಕ್ಯಾನಲ್ ಏನಿದೆ ಇವತ್ತು ರಾಮನಗರ ಜಿಲ್ಲೆಗೆ ನೀರನ್ನ ತಗೊಂಡು ಹೋಗ್ಬೇಕು ಅಂತ ಹೇಳಿ ಲಿಂಕ್ ಕ್ಯಾನಲ್ ಅನ್ನ ಗಣರಾಜ್ಯೋತ್ಸವದ ಅವರ ಭಾಷಣದಲ್ಲಿ ಜಿಲ್ಲೆಯ ಒಂದು ಅಭಿವೃದ್ಧಿಯ ಬಗ್ಗೆ ಸೇರಿಸ್ಕೊಂಡು ಓದಿದ್ರು. ಇದು ಬಹಳ ನನಗೆ ನೋವಾಯಿತು. ನಾನು ಲಿಂಕ್ ಕ್ಯಾನಲ್ ಅನ್ನ ವಿರೋಧ ಮಾಡ್ತಿದ್ದಂಥವ್ರು ನಾನು ಮತ್ತೆ ಜ್ಯೋತಿ ಗಣೇಶ್ ಮತ್ತು ಎನ್ ಡಿ ಎ ಪಾರ್ಟ್ನರ್ಸ್ಗಳು, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು, ಆ ಲಿಂಕ್ ಕ್ಯಾನಲ್ ಆಗಬಾರ್ದು ಅಂತ ಹೇಳಿ ರಾಮನಗರ ಜಿಲ್ಲೆಗೆ ನೀರು ಕೊಡಬಾರ್ದು ಅಂತೇಳಿ ಹೋರಾಟ ಮಾಡ್ತಿದ್ದೇವೆ. ಆದರೆ ನಮ್ಮನ್ನ ಜ್ಯೋತಿ ಗಣೇಶನ ಕುಂಡಿಸ್ಕೊಂಡು ಜಿಲ್ಲಾ ಅಭಿವೃದ್ಧಿ ವಿಷಯದಲ್ಲಿ ಆ ಲಿಂಕ್ ಕೆನಾಲ್ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ನಾನು ಗೌರಿಶಂಕರ್ ಅವರಿಗೆ ಮತ್ತೆ ರಾಜಣ್ಣ ಅವರಿಗೆ, ರಾಜಣ್ಣವರು ಯಾವಾಗಲೂ ಡಿ ಕೆ ಶಿವಕುಮಾರ್ ಅವ್ರನ್ನ ಟೀಕೆ ಮಾಡ್ತಾರೆ, ಕುಬೇರರ ಬಗ್ಗೆ ಮಾತಾಡಲ್ಲ ಅಂತ ಹೇಳ್ತಾರೆ. ಪದೇ ಪದೇ ಅವರ ಬೇರೆ ಬೇರೆ ರಾಜಕೀಯ ವಿಷಯದಲ್ಲಿ ರಾಜಣ್ಣವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ವಿರೋಧ ಮಾಡ್ತಾರೆ. ನಾನು ರಾಜಣ್ಣವ್ರಿಗೆ ಕೇಳೋದಿಷ್ಟೇ, ಮತ್ತೆ ಗೌರಿಶಂಕರ್ ಹಾಲಪ್ಪನವ್ರಿಗೆ, ಚಂದ್ರಶೇಖರ್ ಗೌಡರಿಗೆ, ಪರಮೇಶ್ವರ್ ಅವ್ರಿಗೆ ಹೇಳೋದು ಇಷ್ಟೇ, ನೀವ್ಯಾಕೆ ರಾಜಣ್ಣನಿಗೆ ಹೇಳ್ ಹೇಳಿ ಜಿಲ್ಲೆಯ ಹಿತದೃಷ್ಟಿಯಿಂದ ಆ ಲಿಂಕ್ ಕೆನಾಲ್ ಬಗ್ಗೆ ಟೀಕೆ ಮಾಡಬಾರ್ದು ಡಿ ಕೆ ಶಿವಕುಮಾರ್ ಅವ್ರಿಗೆ? ಇದನ್ನ ಹಾಲಪ್ಪನವರು ಮತ್ತೆ ಗೌರಿಶಂಕರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ಬೇಕಾಗಿದೆ. ರಾಜಣ್ಣವ್ರನ್ನ ಟೀಕೆ ಮಾಡಲ್ಲ ಯಾಕೆ ಅಂತ ಹೇಳಿ ಪ್ರಶ್ನೆ ಹಾಕಿದ್ದಾರೆ. ಅದಕ್ಕೆ ಉತ್ತರವನ್ನ ರಾಜಣ್ಣವ್ರಿಗೆ ಕೊಡುವಂತ ಉತ್ತರವನ್ನ ಕೊಡಿಸ್ಬೇಕು ಗೌರಿಶಂಕರ್ ಅವರು ಮತ್ತೆ ಹಾಲಪ್ಪನವರು ಮತ್ತೆ ಚಂದ್ರಶೇಖರ್ ಗೌಡರು, ಪರಮೇಶ್ವರ್ ಸಾಹೇಬರು. ನಾನು ಇವತ್ತು ಪರಮೇಶ್ವರ್ ಅವರು ನಮಗೆ ಕೊಟ್ಟ ಮಾತನ್ನ ಉಳಿಸ್ಕೊಂಡಿಲ್ಲ. ಒಂದು ಲಿಂಕ್ ಕ್ಯಾನಲ್, ಇದು ಇಡೀ ಜಿಲ್ಲೆಗೆ ಮಾರಕ ಆಗ್ತಿರೋಂಥ ಒಂದು ಯೋಜನೆ. ಮಧುಗಿರಿ ಒಟ್ಟು ಏಳು ತಾಲೂಕುಗಳಿಗೆ ಹೇಮಾವತಿ ನೀರನ್ನ ಮರೀಚಿಕೆ ಆಗುವಂಥ ವಿಷಯ. ಒಂದು ಗುಬ್ಬಿ ಕ್ಷೇತ್ರಕ್ಕೆ ನೀರು ಬರಲ್ಲ, ಸಿರಾ ಕ್ಷೇತ್ರಕ್ಕೆ ಬರಲ್ಲ, ಮಧುಗಿರಿಗೆ ಬರಲ್ಲ, ಕೊರಟಗೆರೆಗೆ ಬರಲ್ಲ, ತುಮಕೂರು ಸಿಟಿಗೆ ಬರಲ್ಲ, ತುಮಕೂರು ಗ್ರಾಮಾಂತರಕ್ಕೆ ಇದರಿಂದ ನೀರು ಬರಲ್ಲ. ಸುಮಾರು ಆರು ತಾಲೂಕುಗಳಿಗೆ ವಂಚನೆ ಆಗಿ ನೀರನ್ನ ರಾಮನಗರಕ್ಕೆ ಹರಿಸುವಂಥ ಎಕ್ಸ್ಪ್ರೆಸ್ ಕೆನಾಲನ್ನ ಕೂಡಲೇ ನಿಲ್ಲಿಸಬೇಕು. ಪರಮೇಶ್ವರ್ ಅವರಿಗೆ ಕೊನೆಯದಾಗಿ ನಾವು ಎನ್ ಡಿ ಎ ಶಾಸಕರು ಇನ್ಕ್ಲೂಡಿಂಗ್ ಶ್ರೀನಿವಾಸ್ ಅವರು, ಗುಬ್ಬಿ ಶಾಸಕರು, ನಾವೆಲ್ಲರೂ ವಿನಂತಿ ಮಾಡ್ತಿದ್ದೇವೆ, ಈ ಯೋಜನೆಯನ್ನ ಕೂಡಲೇ ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಲಿಂಕ್ ಕ್ಯಾನಲ್ನ ಯೋಜನೆಯನ್ನ ಮುಂದಿನ ಕ್ಯಾಬಿನೆಟ್ನಲ್ಲಿ ತಂದು ಇದನ್ನ ನಿಲ್ಲಿಸಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ಹೋರಾಟವನ್ನ ನಾವು ಪ್ರಾರಂಭ ಮಾಡ್ತೇವೆ.
ಗುಬ್ಬಿ ಶಾಸಕರನ್ನು ನೀವೇ ರೆಪ್ರೆಸೆಂಟ್ ಮಾಡ್ತೀರಿ.
ಮುಗಿಸ್ಬಿಡ್ತೀನಿ ನಾನು. ಮತ್ತೆ ನಾವು ಇಡೀ ನಾವು ನಮ್ಮ ಕ್ಷೇತ್ರದ ತುಮಕೂರು ಜಿಲ್ಲೆ ವಿಷಯ ಬಂದಾಗ ನಾನು ಮೂರ್ನಾಲ್ಕು ವಿಷಯವನ್ನು ಪ್ರಸ್ತಾಪ ಮಾಡಿದ್ದೆ.
ರಾಜ್ಯ ಸರ್ಕಾರದಲ್ಲಿ ಯಾವ ರೀತಿ ತಾರತಮ್ಯ ಇದೆ ಅಂತ ಹೇಳಿದ್ರೆ, ಕುಣಿಗಲ್ ವಿಧಾನಸಭಾ ಕ್ಷೇತ್ರಕ್ಕೆ ನೂರಾರು ಕೋಟಿ ಅನುದಾನ ಬರುತ್ತೆ, ಲಿಂಕ್ ಕ್ಯಾನಲ್ ಅದಕ್ಕೆ ಅನುದಾನ ಬರುತ್ತೆ. ಇವತ್ತು ಎತ್ತಿನೊಳೆ ಯೋಜನೆ ಕೊರಟಗೆರೆಗೂ ಆಗಿದೆ, ಅಂದರೆ ಸುಮಾರು ಐವತ್ತು ಕೆರೆಗಳನ್ನು ತುಂಬಿಸುವಂಥದ್ದು. ಮಧುಗಿರಿಗೂ ಆಗಿದೆ, ಸುಮಾರು ಒಂದು ಅರವತ್ತು ಎಪ್ಪತ್ತು ಕೆರೆಗಳನ್ನು ತುಂಬಿಸುವಂಥ ಯೋಜನೆ ಇಲ್ಲಿವರೆಗೆ ಗೌರ್ಮೆಂಟ್ ಆರ್ಡರ್ ಆಗಿದೆ. ಆಮೇಲೆ ಕೋರಾ ಮತ್ತು ಬೆಳ್ಳಾವಿ ಕೆರೆಗಳಿಗೆ ಜಿಒ ಗೌರ್ಮೆಂಟ್ ಆರ್ಡರ್ ಆಗಿದೆ. ಇಲ್ಲಿವರೆಗೂ ಸರ್ಕಾರ ಒಂದು ನ್ಯಾಯ ಪೈಸಾ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಎರಡು ವರ್ಷದಿಂದ ಈಗ ನಮಗೆ ಈ ಮಾರ್ಚಲ್ಲಿ ಬಡ್ಜೆಟ್ ಮಾಡಿದ್ರೆ ಮೂರನೇ ಬಡ್ಜೆಟ್ ಇದು. ಅಂದರೆ ಈ ಸರ್ಕಾರ ಬಂದು ಮೇ ತಿಂಗಳಿಗೆ ಎರಡು ವರ್ಷ ಪೂರೈಸುತ್ತೆ. ಎರಡು ವರ್ಷದಿಂದ ಇಲ್ಲಿವರೆಗೆ ತುಮಕೂರು ಜಿಲ್ಲೆಗೆ ನೀರಾವರಿ ಯೋಜನೆಗೆ ಒಂದು ಬಿಡುಗಾಸನ್ನು ಈ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಇದ್ರ ಬಗ್ಗೆ ಉತ್ತರ ಕೊಡಬೇಕು. ಶ್ವೇತಪತ್ರವನ್ನ ಸನ್ಮಾನ್ಯ ಪರಮೇಶ್ ಸಾಹೇಬರು ಕೊಡಬೇಕು. ತುಮಕೂರು ಜಿಲ್ಲೆಯಲ್ಲಿ ತಮ್ಮ ಕಾಲದಲ್ಲಿ, ತಮ್ಮ ಸರ್ಕಾರದ ಕಾಲದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳನ್ನ ತುಮಕೂರು ಜಿಲ್ಲೆಗೆ ಕರ್ಕೊಂಡು ಬಂದು ರಾಜ್ಯ ಸರ್ಕಾರದಿಂದ ಎಷ್ಟು ಹಣವನ್ನ ಬಿಡುಗಡೆ ಮಾಡಿದ್ದೀರಾ ಅನ್ನೋದನ್ನ ತುಮಕೂರು ಜಿಲ್ಲೆಯ ಮತದಾರರಿಗೆ ತಿಳಿಸ್ಬೇಕು, ಇಲ್ಲಿಯ ಸಾರ್ವಜನಿಕರಿಗೆ ತಿಳಿಸ್ಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಅವ್ರ ಬಗ್ಗೆ ಆಗಲಿ, ರಾಜಣ್ಣವ್ರ ಬಗ್ಗೆ ಆಗಲಿ, ಗೌರಿಶಂಕರ್ ಬಗ್ಗೆ ಆಗಲಿ ನಾನು ಯಾವತ್ತೂ ವೈಯಕ್ತಿಕವಾಗಿ ಮಾತಾಡಲ್ಲ. ಯಾರ ಬಗ್ಗೆನೂ ನನಗೆ ವೈಯಕ್ತಿಕವಾಗಿ ಮಾತಾಡುವಂಥದ್ದನ್ನು ನನ್ನ ಸಂಸ್ಕೃತಿನೂ ಅಲ್ಲ, ಸಂಸ್ಕಾರನೂ ಅಲ್ಲ. ಅದರಿಂದ ಅವರು ಇನ್ನೊಂದು ವಿಷಯವನ್ನು ಗೌರಿಶಂಕರ್ ಹೇಳಿದ್ದಾರೆ. ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣದಲ್ಲಿ ನನಗೆ ಲಂಚ ಸಿಕ್ಕಿಲ್ಲ ಎಂದು ನಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ. ಅವರ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆ ಹೂಡ್ಬೋದು. ಈಗಾಗಲೇ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಇವರು ಅಕ್ರಮ ಎಸಗಿದ್ದಾರೆ ಅಂತೇಳಿ ಹೈಕೋರ್ಟ್ನಲ್ಲಿ ದಾವೆ ಹೂಡಿ ದಾವೆಯನ್ನು ಗೆದ್ದಿದ್ದೇನೆ. ಮತ್ತು ಸುಪ್ರೀಂ ಕೋರ್ಟಲ್ಲೂ ಆ ಕೇಸ್ ಇದೆ, ಅಲ್ಲೂ ಕೂಡ ನಾನು ಗೆಲ್ತೇನೆ. ಆದರೆ ಇದರಲ್ಲೂ ಕೂಡ ಮಾನನಷ್ಟ ಮೊಕದ್ದಮೆ ಹಾಕ್ಬೋದು. ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತೇಳಿ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ. ಯಾಕೆಂದರೆ ಇವರು ಹಿಟ್ ಆ್ಯಂಡ್ ರನ್ ಕೇಸ್ ಮಾಡ್ಕೊಂಡು ಕ್ರಿಕೆಟ್ ಸ್ಟೇಡಿಯಮ್ಮು ಅದು ಒಂದು private company, Karnataka State Cricket Association, ಅದರಲ್ಲಿ ಲಂಚ ಹೊಡಿತಾರೆ ಅಂತ ಅವ್ರು ಹೇಳ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಮಟ್ಟಿಗೆ ಜ್ಞಾನ ಇರ್ಬೋದು, ರಾಜಕೀಯದ ಜ್ಞಾನ ಅನ್ನೋದು ನೀವೇ ಅರ್ಥ ಮಾಡ್ತೀರಿ.
ಕಮಿಷನ್ ಕಮಿಷನ್ ಸಿಕ್ಕಿ.
ಕಮಿಷನ್ ಸಿಕ್ಕಿಲ್ಲ ಅಂತೇಳಿ. ಇನ್ನೊಂದು, ನಾನು ಅವರಪ್ಪ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ರಾಜಕೀಯಕ್ಕೆ ಬಂದವರು ಅಂತ ತಿಳ್ಕೊಂಡಿದ್ದೆ. ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ತುಮಕೂರು ಜಿಲ್ಲೆಯಲ್ಲಿ ಮರಳು ದಂಧೆ, ಮರಳು ಲಾರಿಗಳ ಹತ್ರ ಮರಳನ್ನ ಬಿಟ್ಟಿ ಹೊಡೆಸ್ಕೊಳ್ತಾ ಇದ್ರು. ಅವ್ರು ಕಾಲೇಜ್ ಕಟ್ಟಬೇಕಾದ್ರೆ ಕಬ್ಬಣ ಹೊಡೆಸ್ಕೊಳ್ತಿದ್ರು, ಇಟ್ಕೆ ಹೊಡೆಸ್ಕೊಳ್ತಿದ್ರು ಅಂತ ಹೇಳಿ ನಾನೆಲ್ಲ ಕೇಳಿದ್ದೆ. ಆದರೆ ಗಾಜಿನ ಮನೇಲಿ ಕೂತ್ಕೊಂಡು ಇನ್ನೊಂದು ಮನೆ ಗಾಜಿನ ಮನೆ ಕಲ್ಲುಡೆಯಕ್ಕೆ ಹೋದರೆ ಇದು ಸರಿಗಿರಲ್ಲ. ನಾಲಿಗೆನ ಬಿಗಿ ಹಿಡ್ಕೊಂಡು ಗೌರಿಶಂಕರ್ ಮಾತಾಡ್ಬೇಕು. ಇನ್ನು ಮುಂದೆ ಈ ರೀತಿ ಎಲ್ಲ ಆರೋಪಗಳನ್ನು ಮಾಡಿದ್ರೆ ಇದಕ್ಕೆಲ್ಲ ತಕ್ಕ ಉತ್ತರವನ್ನು ಕೊಡಬೇಕಾಗುತ್ತೆ.
ಇನ್ನೊಂದು ಬಹಳ ಮುಖ್ಯವಾಗಿ ಕೇಳಬೇಕು ಅಂದರೆ, ಚುನಾವಣೆ ಹೊಂದಾಣಿಕೆ ರಾಜಕಾರಣ ಮಾಡೋದ್ರಲ್ಲಿ ಗೌರಿಶಂಕರ್ ಅವರು ನಿಸ್ಸೀಮರು. ಅವರು ಮೂರು ಪಕ್ಷ ನೋಡ್ಕೊಂಡ್ ಬಂದಿದ್ದಾರೆ. ಒಂದು ಕಾಂಗ್ರೆಸ್, ದಳ, ಬಿಜೆಪಿ, ಮೂರು ಪಕ್ಷಗಳನ್ನ ನೋಡಿದ್ದಾರೆ ಅವರು. ಮೂರು ಪಕ್ಷಗಳನ್ನ ನೋಡಿರುವಂಥವ್ರಿಗೆ ಅವರಿಗೆ ರಾಜಕೀಯ ಗುರು ಯಾರಪ್ಪ ಅಂದ್ರೆ ಪರಮೇಶ್ವರ್ ಅವರು. ಅವರು ಮ್ಯಾಚ್ ಫಿಕ್ಸ್ ಅಲ್ಲಿ ಎಕ್ಸ್ಪರ್ಟ್. ಅವ್ರಿಗೆ ಜಗದ್ಗುರು ಪರಮೇಶ್ವರ್ ಅವರು. ಯಾಕೆಂದ್ರೆ ಮೂರು ಬಾರಿ ಚುನಾವಣೆಯಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಯನ್ನ ನನ್ನ ಮೇಲೆ ಇಲ್ಲಿ ಹಾಕಿರ್ಲಿಲ್ಲ, ಯಾವುದೋ ನಾಮಕಾವಸ್ಥೆ ಕ್ಯಾಂಡಿಡೇಟು. ಒಂದ್ಸಲಿ ಆಡಿಟರ್ ನಾಗರಾಜ್ ಅವರು ನನ್ನ ಮೇಲೆ ನಿಂತ್ಕೊಂಡು ಎರಡ್ ಸಾವಿರದ ಹದಿಮೂರರಲ್ಲಿ ಬರೀ ಏಳು ಸಾವಿರ ಓಟ್ ತಗೊಂಡು, ಎರಡನೇ ಬಾರಿ ರಾಯಸಂದ್ರ ರವಿ ಅವ್ರನ್ನ ಹಾಕಿ ಅವರು ಒಂದು ನಾಲ್ಕು ಸಾವಿರನ ಐದು ಸಾವಿರ ಓಟ್ ತಗೊಂಡು, ಈ ಸಲ ನಮ್ಮ ಕಾಡುಗೊಲ್ಲ ಸಮಾಜದ ಷಣ್ಮುಗಪ್ಪ ಷಣ್ಮುಗಪ್ಪ ಅವ್ರನ್ನ ಹಾಕಿ ಮೂರು ಸಾವಿರ ಓಟ್ ತಗೊಂಡು. ಅಂದ್ರೆ ಯಾಕೆ ಅವರು ಪರಮೇಶ್ವರ್ ಅವ್ರ ಜೊತೆ ಸೇರ್ಕೊಳ್ತಾರೆ ಅಂದ್ರೆ ಮ್ಯಾಚ್ ಫಿಕ್ಸಿಂಗ್. ಕೊರಟಗೆರೆಯಲ್ಲಿ ಅಲ್ಲಿ ಚೆನ್ನಿಗಪ್ಪನವ್ರ ಹತ್ರ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಜೆ ಡಿ ಕಾ ಜೆ ಡಿ ಎಸ್ ಅಲ್ಲಿ ಅವರೆಲ್ಲ ಕಾಂಗ್ರೆಸ್ ಕಟ್ಸೋದು, ಇಲ್ಲಿ ಬಂದು ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಇಲ್ಲಿ ಎಲೆಕ್ಷನ್ ಮಾಡೋದು. ಇದರಲ್ಲಿ ಜಗದ್ಗುರುಗಳು ಗೌರಿಶಂಕರ್ ಜಗದ್ಗುರುಗಳು ಯಾರಪ್ಪ ಅಂದ್ರೆ ಪರಮೇಶ್ ಸಾಹೇಬ್. ಅದರಿಂದ ಅವರು ಅವ್ರು ಹೇಳಿದನ್ನೆಲ್ಲ ಮಾಡ್ತಾರೆ ಕೆಲವು ವಿಷಯದಲ್ಲಿ. ಅದರಿಂದ ನಾನು ಗೌರಿಶಂಕರ್ ಹತ್ರ ಪಾಠ ಕಲಿಬೇಕಾಗಿಲ್ಲ ರಾಜಕೀಯದ. ಮೂರು ಬಾರಿ ಶಾಸಕನಾಗಿರೋ ನಾನು. ಇನ್ನೊಂದೇನಂದ್ರೆ, ಪ್ರಯಾಗಿಗೆ ಹೋದಾಗ ನಾನು ಪ್ರಯಾಗ್ರಾಜ್ಗೆ ಹೋಗಿ ಪುಣ್ಯಸ್ನಾನ ಮಾಡಿ ಬಂದಿರೋದನ್ನ ಮಹನೀಯರು ಟೀಕೆ ಮಾಡಿದ್ದಾರೆ. ನಾನು ನನ್ನ ಸ್ವಂತ ಸಂಪಾದನೆ ಮಾಡೋ ದುಡ್ಡಲ್ಲಿ ನಾನು ಹೋಗಿದ್ದೇನೆ. ನಾನು ಪಾಪ ಕಳ್ಕೊಂಡಿದ್ದೀನೋ ಪುಣ್ಯ ತಂದಿದ್ದೀನೋ ಅದು ಅವ್ರಿಗೆ ಬೇಕಾಗಿಲ್ಲ. ಅವ್ರದ್ದೇ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದ್ರ ಬಗ್ಗೆ ಟೀಕೆ ಮಾಡಿದ್ರು, ಅದ್ರ ಮೇಲೆ ಹಿಂದೂಗಳ ಮೇಲೆ ದಾಳಿ ಮಾಡಿದ್ರು. ಪದೇ ಪದೇ ಕಾಂಗ್ರೆಸ್ ಪಕ್ಷ ಹಿಂದುತ್ವದ ಮೇಲೆ, ಹಿಂದೂಗಳ ಭಾವನೆಗಳ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿದ್ಮೇಲೆ ಡೆಲ್ಲಿಯಲ್ಲಿ ಅವರಿಗೆ ಸೊನ್ನೆಯನ್ನ ಡೆಲ್ಲಿ ಜನ ಸೊನ್ನೆ ಸುತ್ತಿದ್ರು. ಎಪ್ಪತ್ತು ಕ್ಷೇತ್ರದಲ್ಲಿ ಅರವತ್ತೇಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಠೇವಣಿ ಕಳ್ಕೊಂಡಿದೆ. ಅದಾದ್ಮೇಲೆ ಡಿ ಕೆ ಶಿವಕುಮಾರ್ ಅವರು ಅವರ ಶ್ರೀಮತಿಯವರು ಹೋಗಿ ಪ್ರಯಾಗ್ರಾಜ್ಗೆ ಹೋಗಿ ಗಂಗಾ ಸ್ನಾನವನ್ನು ಮಾಡಿ ಬಂದರು. ನಾನು ಅವರು ಪಾಪ ಕಳ್ಕೊಂಡ್ರೋ ಪುಣ್ಯ ಕಳ್ಕೊಂಡ್ರೋ ಅದನ್ನು ನಾನು ಹೇಳಕ್ ಹೋಗಲ್ಲ. ಆದರೆ ಪದೇ ಪದೇ ನನ್ನ ವೈಯಕ್ತಿಕ ವಿಷಯಗಳನ್ನು ತಗೊಂಡು ಟೀಕೆ ಮಾಡ್ತಾರೆ. ನಾನು ಪ್ರಯಾಗ್ರಾಜ್ಗಾರು ಹೋಗ್ತೀನಿ, ಇನ್ನೊಂದು ಯಾವುದೋ ಟಿ ನರಸೀಪುರಕ್ಕೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನನಗೇನು ಭಗವಂತ ದುಡ್ಡು ಕೊಟ್ಟಿದ್ದಾನೆ, ಸಂಪಾದನೆ ಮಾಡೋ, ನಾನು ಸಂಪಾದನೆ ಮಾಡೋ ದುಡ್ಡಲ್ಲಿ ನಾನು ಹೋಗ್ತೀನಿ. ಅದನ್ನು ವೈಯಕ್ತಿಕ ವಿಷಯಗಳನ್ನು ಟೀಕೆ ಮಾಡೋದು ಅವರಿಗೆ ಶೋಭೆ ತರೋದಂಥದ್ದಲ್ಲ, ಗೌರವ ತರೋದಂತಲ್ಲ ಅಂತೇಳಿ ನಾನು ಪತ್ರಿಕಾ ಮುಖಾಂತರ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಮುರಳೀಧರ ಹಾಲಪ್ಪನವರೊಂದು ಟೀಕೆ ಮಾಡಿದ್ದಾರೆ. ಅವ್ರೇನಂದ್ರೆ ಯಾವಾಗಲೂ ಅವ್ರಿಗೆ ಪರಮೇಶ್ವರ್ ಜೊತೆ ಓಡಾಡೋದೇ ಅವರಿಗೆ ಒಂದು ರೋಮಾಂಚನ. ಅವರಿಗೆ ಅವರು ಹೇಳಿದ್ದಾರೆ, ಸುರೇಶ್ ಗೌಡರು ಯೂನಿವರ್ಸಿಟಿ, ಆಸ್ಪತ್ರೆ, ಕುಡಿಯೋ ನೀರು ಮತ್ತೆ ಎಲ್ಲ. ನಾನು ಹೇಳೋದಿಷ್ಟೇ, ಯಾರಿಗೆ ಪ ನಮ್ಮ ಹಾಲಪ್ಪನವ್ರಿಗೆ, ನೀವು ನಾನು ಅಸೆಂಬ್ಲಿಯಲ್ಲಿ ಸುಮಾರು ಮೂರನೇ ಬಾರಿ ಶಾಸಕನಾಗಿದ್ದೇನೆ. ಈ ಬಾರಿಯೂ ಕೂಡ ನಾನು ಯೂನಿವರ್ಸಿಟಿ ಬಗ್ಗೆ ರಸ್ತೆ ಇಲ್ಲ, ಅಲ್ಲಿ ಕಾಂಪೌಂಡ್ ಇಲ್ಲ, ಅಲ್ಲಿಗೆ ಒಂದು ರಸ್ತೆ ಆಗಬೇಕು, ಆ ಬಿಲ್ಡಿಂಗ್ ಇನಾಗ್ರೇಷನ್ ಆಗಬೇಕು ಅಂತ ಮಾತಾಡಿರೋದನ್ನು ಅಸೆಂಬ್ಲಿಯಲ್ಲಿ ರೆಕಾರ್ಡ್ ಇದೆ. ಒಂದು ಬಡವರು ದಲಿತ ಹೆಣ್ಮಗಳು ತನ್ನ ತಂದೆ ತೀರೋದಾಗ ಮಣ್ಣು ಮಾಡೋಕ್ಕೆ ಜಾಗ ಇಲ್ಲ ಅಂತ ಹೇಳಿದಾಗ ಹೋರಾಟ ಮಾಡಿ ಮಣ್ಣು ಮಾಡಿಸಿರೋದು ಕೂಡ ನಾನು ಮಾತಾಡಿದ್ದೇನೆ ಅಸೆಂಬ್ಲಿಲಿ. ಸಾಕಷ್ಟು ಲಿಂಕ್ ಕೆನಾಲ್ ಬಗ್ಗೆನೂ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೇನೆ, ಮೂಲಭೂತ ಸೌಕರ್ಯದ ಬಗ್ಗೆನೂ ಮಾತಾಡಿದ್ದೇನೆ. ಅದರಿಂದ ಹಾಲಪ್ಪನವ್ರಿಗೆ ಸಮಯ ಇದ್ದರೆ ಪತ್ರಿಕೆ ಓದೋದನ್ನು, ಮತ್ತು ಅಸೆಂಬ್ಲಿಯಲ್ಲಿ ಲೈಬ್ರರಿ ಇದೆ, ನಾವು ಮಾತಾಡೋದನ್ನೆಲ್ಲ ರೆಕಾರ್ಡ್ ಇರುತ್ತೆ, ಆ ರೆಕಾರ್ಡನ್ನು ತೆಗೆದು ನೋಡಿ ಟೀಕೆ ಮಾಡಬೇಕು. ಅವ್ರಿಗೆ ಕೂದಲು ಬೆಳಗಾಯ್ತೆ ಹೊರತು ಬುದ್ಧಿ ಬಲಿಲಿಲ್ಲ ಅಂತ ಅಂದ್ಕೊಂಡಿದ್ದೇನೆ ನಾನು. ನನ್ನ ಬಗ್ಗೆ ಟೀಕೆ ಮಾಡಬೇಕಾದ್ರೆ ಸ್ವಲ್ಪ ಜವಾಬ್ದಾರಿಯಿಂದ ಟೀಕೆ ಮಾಡಬೇಕು ಅಂತೇಳಿ ಹಾಲಪ್ಪನವ್ರಿಗೆ ನನ್ನ ಸಜೆಷನನ್ನು ಕೊಡ್ತೇನೆ ನಾನು.
ಕ್ರಷರ್ಗಳದ್ದು ಹೇಳಿದ್ದಾರೆ.
ಈ ಕಾಂಗ್ರೆಸ್ ಸರ್ಕಾರ, ಈ ದರಿದ್ರ ಸರ್ಕಾರ ಬಂದಮೇಲೆ ನಾನು ಟೀಕೆ ಮಾಡ್ತಿಲ್ಲ. ಆ ಕಾಂಗ್ರೆಸ್ನಲ್ಲೇ ಶಾಸಕರಾಗಿದ್ದಂಥವ್ರು, ಮುಖ್ಯಮಂತ್ರಿಗಳ ವಿಶೇಷ ಅಧಿಕಾರಿಯಾಗಿದ್ದಂಥವ್ರು ಏನ್ ಪಾಟೀಲ್ ಅವರು, ಬಿ ಆರ್ ಪಾಟೀಲ್ರವರೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇಲ್ಲಿ ಯಾವುದೇ ನನ್ನ ಕೆಲಸ ಆಗ್ತಾ ಇಲ್ಲ, ನಾನೊಬ್ಬ ಇಲ್ಲಿ ನಾಮಕಾವಸ್ಥೆ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯಾಗಿದ್ದೇನೆ ಅಂತೇಳಿ ರಾಜೀನಾಮೆ ಕೊಟ್ಟು ಬಂದಿದ್ದಾರೆ. ಈ ದರಿದ್ರ ಸರ್ಕಾರ ಬಂದಮೇಲೆ ಒಂದು ರೂಪಾಯಿ ಅನುದಾನನೂ ಆಗ್ತಿಲ್ಲ. ಯಾವುದೋ ಫ್ರೀ ಬೀಸ್ ಇವತ್ತು ಸುಪ್ರೀಂ ಕೋರ್ಟು ಕೂಡ ಚಿಮಾರಿ ಹಾಕಿದೆ. ಯಾರೋ ಒಬ್ಬರು ವಿರೋಧಿ ಲಾಯರ್ಗಳು ಎಕ್ಸ್ಪ್ಲೈನ್ ಮಾಡಕ್ಕೆ ಹೋದಾಗ ನಾನೇ ರೈತ, ನನ್ನ ಹೊಲದಲ್ಲಿ ಕೆಲಸ ಮಾಡಕ್ಕೆ ಬರ್ತಿಲ್ಲ ಮಹಾರಾಷ್ಟ್ರದಲ್ಲಿ ಅಂತೇಳಿ ಉದಾಹರಣೆ ಕೊಟ್ಟು ಜಸ್ಟಿಸ್ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಇವತ್ತು ಟೀಕೆ ಮಾಡಿರೋದನ್ನು ಕೂಡ ನನ್ನ ಪತ್ರಿಕೆಯಲ್ಲಿ ಓದಿದ್ದೇನೆ. ಅದರಿಂದ ನಾನು ಇವತ್ತು ಈ ಫ್ರೀ ಬೀಸಿಂದ ಈ ಸರ್ಕಾರ ದಿವಾಳಿ ಆಗಿದೆ, ಸರ್ಕಾರದಲ್ಲಿ ಹಣ ಇಲ್ಲ, ಬರೀ ಸರ್ಕಾರದಲ್ಲಿ ಬರೀ ಎತ್ಕಟ್ಟುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ. ಅಧಿಕಾರದ ಆಸೆಗಾಗಿ ಪರಮೇಶ್ವರ್ ಅವರಿಗೆ ಸಿದ್ದರಾಮಯ್ಯನವರು ನೀನು ಮುಖ್ಯಮಂತ್ರಿ ಆಗು ಅಂತ ಹೇಳಿದ್ದಾರೆ, ಎಚ್ ಕೆ ಪಾಟೀಲ್ರಿಗೆ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿಗೆ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಬಾರ್ದು ಅಂತ ಹೇಳಿ ಅವರು ಏನು ಎರಡೂವರೆ ವರ್ಷ ಅಗ್ರಿಮೆಂಟ್ ಆಗಿದೆಯೋ ಗೊತ್ತಿಲ್ಲ. ಎರಡೂವರೆ ವರ್ಷ ಸಿದ್ದರಾಮಯ್ಯನವರು, ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಅಂತ. ಅದು ನಾನು ರೆಕಾರ್ಡನ್ನ ಬ್ರೇಕ್ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಅಭಿವೃದ್ಧಿ ಮಾಡಬೇಕಾಗಿಲ್ಲ, ತಾನು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೇನೆ ಅದು ಮುಖ್ಯ, ಅದನ್ನು ರೆಕಾರ್ಡ್ ಮಾಡಬೇಕು. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನೂರು ವರ್ಷ ಇಲಿಯಾಗಿ ಬದುಕೋ ಬದಲು ಒಂದು ವರ್ಷ ಹುಲಿಯಾಗಿ ಬದುಕು ಅಂತ ಹೇಳ್ತಾರೆ ಹುಲಿಯ ಅನ್ನೋರಿಗೆ. ನಾನು ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟೇ, ನೀವು ಎಷ್ಟು ವರ್ಷ ಅಧಿಕಾರದಲ್ಲಿ ಇರ್ತೀರ ಅನ್ನೋದನ್ನು ಯಾರೂ ಇತಿಹಾಸ ಹೇಳಲ್ಲ. ಇತಿಹಾಸ ಹೇಳೋದು ನೀವು ಏನು ಹೆಜ್ಜೆ ಗುರುತನ್ನು ಬಿಟ್ಟೋದ್ರಿ ಕರ್ನಾಟಕ ರಾಜ್ಯಕ್ಕೆ ಅಂತ ಹೇಳುತ್ತೆ. ಕರ್ನಾಟಕ ರಾಜ್ಯದ ಕೊನೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವ್ರು ಯಾವುದೇ ಹೆಜ್ಜೆ ಗುರುತನ್ನು ಈ ಸಲ ಮುಖ್ಯಮಂತ್ರಿ ಆದಾಗ ಬಿಡಲಿಲ್ಲ. ಬರೀ ಕಾನೂನು ಸುವ್ಯವಸ್ಥೆಗಳನ್ನು ಹದಗೆಡಿಸಿದ್ದಾರೆ. ಮುಸಲ್ಮಾನರನ್ನ ಪೊಲೀಸ್ ಸ್ಟೇಷನನ್ನು ಪರಮೇಶ್ವರ್ ಹೋಮ್ ಮಿನಿಸ್ಟರ್ ಅಲ್ಲ, ಇವತ್ತು ಹೋಮ್ ಮಿನಿಸ್ಟರ್ ಯಾರಪ್ಪ ಅಂದರೆ ಡಿ ಕೆ ಶಿವಕುಮಾರ್ ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಕೆ ಎನ್ ರಾಜಣ್ಣವರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಯತೀಂದ್ರ ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಇವರು ಹಿಂದೆ ಬೆಂಚಲ್ಲಿ ಕೂತಿದ್ದಾರೆ. ಹೋಮ್ ಮಿನಿಸ್ಟರ್ ಸೀಟನ್ನು ಕೂತ್ಕೊಂಡು ಕರ್ನಾಟಕದಲ್ಲಿ ಮುಸಲ್ಮಾನರು ಓಡಿಸ್ತಾ ಇದ್ದಾರೆ. ಅವರು ಏನಾದರೂ ಗಲಾಟೆ ಆದರೆ ಸ್ಟೇಷನ್ ನುಗ್ಗಿ ಚಚ್ತಾರೆ ನಮ್ಮ ಪೊಲೀಸ್ನವರಿಗೆ. ನಾನಿವತ್ತು ಪೊಲೀಸವರಿಗೆ ರಕ್ಷಣೆ ಕೊಡಬೇಕು, ಪೊಲೀಸವ್ರು ನಮಗೆ ರಕ್ಷಣೆ ಕೊಡಬೇಕು, ಜನಸಾಮಾನ್ಯರಿಗೆ. ಪೊಲೀಸವ್ರಿಗೆ ಜನಸಾಮಾನ್ಯರು ರಕ್ಷಣೆ ಕೊಡುವಂಥ ಪರಿಸ್ಥಿತಿಗೆ ಬಂದು ಇವತ್ತು ಈ ಸರ್ಕಾರ ನಿಂತಿದೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಹೆಬ್ಬೂರು ಗೂಳೂರು ಏತ ನೀರಾವರಿ ಇರ್ಬೋದು, ರೈತರಿಗೆ ಪಂಪ್ ಸೆಟ್ಗಳನ್ನು ಪಂಪ್ ಸೆಟ್ಗಳಿಗೆ ಟ್ರಾನ್ಸ್ಫಾರ್ಮರ್ಗಳನ್ನು ಇಪ್ಪತ್ತೈದು ಕೆ ವಿ ಟ್ರಾನ್ಸ್ಫಾರ್ಮರ್ಗಳಿರ್ಬೋದು, ಇಪ್ಪತ್ತು ಸಾವಿರ ಟ್ರಾನ್ಸ್ಫಾರ್ಮರ್ಗಳನ್ನು ರೈತರ ಪಂಪ್ ಸೆಟ್ಗೆ ಅಳವಡಿಸಿರುವಂಥ ತಾಲೂಕು ಕರ್ನಾಟಕ ರಾಜ್ಯದಲ್ಲಿ ಯಾವ್ದಾರು ಇದೆ ಅಂತ ಹೇಳಿದ್ರೆ ತುಮಕೂರು ಜಿಲ್ಲೆಯ ತುಮಕೂರು ಗ್ರಾಮಾಂತರ. ಇಲ್ಲಿ ಇಪ್ಪತ್ತು ಸಾವಿರ ಪರಿವರ್ತಕಗಳನ್ನು ನಾವು ಅಳವಡಿಸಿದ್ದೇವೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮನೆಗಳನ್ನು ನಿರ್ಮಾಣ ಮಾಡಿದ್ದೇವೆ. ಹೆಬ್ಬೂರು ಗೂಳೂರು ಏತ ನೀರಾವರಿ ಸುಮಾರು ಒಂದು ಐವತ್ತು ಮೂವತ್ತು ವರ್ಷಗಳಿಂದ ವೈ ಕೆ ರಾಮಯ್ಯನವರ ಕಾಲದಿಂದ ಹೋರಾಟ ನಡೀತಿತ್ತು. ನಮ್ಮ ಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪನವರು ಕಾಲದಲ್ಲಿ ಆ ಯೋಜನೆಯನ್ನು ಅನುಷ್ಠಾನ ಮಾಡಿದ್ದೇನೆ. ನನ್ನ ಕಾಲದಲ್ಲಿ ಆಗಿರುವಂಥ ರಸ್ತೆಗಳು ಹದಿನೈದು ಹನ್ನೆರಡು ಹದಿನೈದು ವರ್ಷ ಆಯ್ತು ನಾನು ಶಾಸಕ ಆಗಿ, ಒಂದು ವರ್ಷ ಒಂದು ಬಾರಿ ಗ್ಯಾಪ್ ಇತ್ತು. ಹದಿನೈದು ವರ್ಷ ಆದರೂ ಇವತ್ತು ಸಿ ಎಸ್ ಪುರ ರಸ್ತೆ ಆಗ್ಬೋದು, ಮತ್ತು ಹೊನ್ನುಡಿಕೆ ನಾಗವಲ್ಲಿ ರಸ್ತೆ ಇರ್ಬೋದು, ಹೊನ್ನುಡಿಕೆ ಸಿ ಎಸ್ ಪುರ ರಸ್ತೆ ಇರ್ಬೋದು, ಹೊನ್ನುಡಿಕೆ ಮತ್ತು ನಮ್ಮ ಸಿರವಾರ ರಸ್ತೆ ಇರ್ಬೋದು, ನಾನು ಹಾಕಿರುವಂಥ ಸಿಮೆಂಟ್ ರಸ್ತೆಗಳಿರ್ಬೋದು. ಒಂದು ಪ್ಯಾಚ್ ಬಿದ್ದಿದ್ರೆ ನಾನು ಮಾತಾಡ್ತೀನಿ, ಅದನ್ನು ಸಾರ್ವಜನಿಕರು ಕೇಳಿ. ಸಿಮೆಂಟ್ ರಸ್ತೆಗಳಿರ್ಬೋದು, ಟಾರ್ ರಸ್ತೆಗಳಿರ್ಬೋದು, ನನ್ನ ಕಾಲದಲ್ಲಿ ಆಗಿರುವಂಥವು ಹದಿನೈದು ವರ್ಷ ಆದರೂ ಹಾಳಾಗಿಲ್ಲ ಅಂತ ಹೇಳಿದ್ರೆ ನಾನು ಕಮಿಷನ್ ಹೊಡೆದಿದ್ದೀನ ಇಲ್ವಾ ಅಂತೇಳಿ ನನ್ನ ರಸ್ತೆಗಳು, ನನ್ನ ಸಿಮೆಂಟ್ ರಸ್ತೆಗಳು ಹೇಳುತ್ತೆ. ಬೆಂಗಳೂರು ಸಿಟಿ ಥರ ಆಗ್ಬಿಡೋದು. ನಮ್ಮ ಮೂರು ತಿಂಗಳಿಗೆ ಬೆಂಗಳೂರು ಸಿಟಿಯಲ್ಲಿ ಯಾವುದೇ ರೋಡ್ ಹಾಕಿದ್ರು ಗುಂಡಿ ಗುದ್ರಾಗಳು ಬಿದ್ದುಬಿಡ್ತವೆ. ನಮ್ಮಲ್ಲಿ ಯಾವುದೇ ಒಂದು ರಸ್ತೆ ಗುಂಡಿ ಗುದ್ರ ಬಿದ್ದಿಲ್ಲ ಅಂತ ಹೇಳಿದ್ರೆ ಅದನ್ನು ನೀವೇ ಊಹೆ ಮಾಡ್ಕೊಳ್ಳಿ. ಅವ್ರೇನೋ ಕ್ರಷರ್ದೊಂದು ಕೇಳಿದ್ರು, ನಾನು ಹೇಳೋದು ಕ್ರಷರ್ನವರು ಈ ಸರ್ಕಾರ ಬಂದಮೇಲೆ ದಿವಾಳಿಯಾಗಿ ಪಾಪರಿದ್ದು ಕೂತವ್ರೆ. ಒಬ್ಬರಿಗೂ ಒಂದು ರೂಪಾಯಿ ಕೆಲಸ ಇಲ್ಲ ಪಾಪ. ಕ್ರಷರ್ ಅವ್ನಿಗಿರ್ಬೋದು, ಗ್ರಾನೈಟ್ ಅವ್ನಿಗಿರ್ಬೋದು. ಗ್ರಾನೈಟ್ ಹೋಗಿ ಈಗೆಲ್ಲ ಟೈಲ್ಸ್ಗಳು ಬಂದಿವೆ, ವೆಟ್ರಿಫೈಡ್ ಟೈಲ್ಸ್ ಬಂದಿದೆ. ಗ್ರಾನೈಟು ಮಲ್ಕೊಂಡು ಮಕಾಡೆ ಮಲ್ಕೊಂಡಿದೆ. ಕ್ರಷರ್ನವರು ಬಡ್ಡಿ ಕಟ್ಟೋಕ್ಕಾಗ್ದಲೆ ಎಲ್ಲರೂ ಮಲ್ಕೊಂಡವ್ರೆ. ಈ ಸರ್ಕಾರ ಬಂದಾಗ್ಲಿಂದ ಒಂದು ರೂಪಾಯಿ ಒಂದು ಜಿ ಎಸ್ ಬಿ ಆಗಲಿ ವೆಟ್ ಮಿಕ್ಸ್ ಆಗಲಿ ಇಲ್ಲೇ ಕೂತಾರೆ ಅಸೋಸಿಯೇಷನ್ ಅವರು.
ಯಾವುದು ಕ್ರಷರ್ ಅಸೋಸಿಯೇಷನ್. ನನ್ನ ಜೀವನದಲ್ಲಿ ಯಾರು ಒಬ್ಬ ಕ್ರಷರು ಸುರೇಶ್ ಗೌಡನಿಗೆ ಕಮಿಷನ್ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ರೆ ಅವತ್ತೇ ಆ ಕ್ರಷರ್ ಮುಂದೆ ನೇಣಾಕೊಂಡ್ಬಿಡ್ತೀನಿ. ಹೇಳಿಸ್ತೀನಿ ಬೇಕಾದ್ರೆ ಯಾರಿಗಾರು ಒಬ್ಬನಿಗೆ ಯಾರಿಗಾರು ಒಬ್ಬನಿಗೆ ಕ್ರಷರ್, ಅವ್ನಿಗೆ ಎಂಬತ್ತು ಕ್ರಷರ್ ಇವೆ, ಯಾರು ಒಬ್ರು ಹೇಳಿ ಸುರೇಶ್ ಗೌಡ್ರು ನಾನು ದಿನ ಮಾಮೂಲಿ ಕೊಡ್ತೀನಿ ಅಂತ. ಇವ್ರ ಕಾಲದಲ್ಲಿ ಆಗಿದ್ದು ವಿಡಿಯೋನೇ ಆಡಿಯೋನೇ ಇಡೀ ತುಮಕೂರು ತಾಲೂಕಲ್ಲಿ ಓಡಾಡಿತ್ತು. ಯಾರೋ ಅಲ್ಲಿ ಪಾಪ ಸತ್ತೋಗಿದ್ದಾರೆ ಅವರು, ಇವತ್ತಿಲ್ಲ. ಬಸವರಾಜಪ್ಪನ ಒಂದು ವಿಡಿಯೋ ಇಡೀ ತುಮಕೂರು ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ಓಡಾಡಿತ್ತು. ಕ್ರಷರ್ ಅವ್ರ ಹತ್ರ ಹಫ್ತಾ ವಸೂಲಿ ಮಾಡೋದು. ನಾನು ಹೇಳಿದ್ರೆ ನೂರು ಹೇಳ್ಬೋದು, ನಾನು ವೈಯಕ್ತಿಕ ಟೀಕೆ ಮಾಡಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ. ಕೊನೆಯದಾಗಿ ಒಂದು ಮಾತನ್ನ, ವಿನಾಕಾರಣವಾಗಿ ವೈಯಕ್ತಿಕ ಟೀಕೆ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ಈ ಪತ್ರಿಕೆಯವರು ನೀವು ಹೇಳಿದಿನ ಗೌರಿಶಂಕರ್ ಅವರು ಬರ್ದಿರ ನರಸತ್ತವನು ಅಂತ ಹೇಳಿದಾರೆ ಅವರು. ನಾನು ಹೇಳ್ಬೋದಲ್ಲ, ನಾನು ವೈಯಕ್ತಿಕ ಟೀಕೆ ಮಾಡಲ್ಲ, ಯಾರ ಬಗ್ಗೆನೂ ಮಾಡಲ್ಲ. ಇಲ್ಲಿ ನಿಮ್ಗೆ ವಚನ ಕೊಡ್ತೇನೆ. ಆದರೆ ನನ್ನ ವಿಷಯಕ್ಕೆ ಬಂದ್ರೆ ಗೌರಿಶಂಕರ್ ಅವ್ರಿಗೆ ಹೇಳ್ತೀನಿ, ಇನ್ನೊಂದು ಆಲ್ರೆಡಿ ನಿನ್ನ ಡಿಸ್ಕ್ವಾಲಿಫೈ ಮಾಡಿದ್ದೇವೆ. ನನಗೆ ಮಾನನಷ್ಟ ಮೊಕದ್ದಮೆ ಮಾಡಿ ನಿನ್ನನ್ನು ಪ್ರಾಸಿಕ್ಯೂಷನ್ ಮಾಡೋದು ನನ್ಗೆ ಕಷ್ಟ ಆಗತ್ತೆ. ಇದೇ ಕೊನೆ ವಾರ್ನಿಂಗ್ ನಿನಗೆ. ನೀನೇನಾದರೂ ನನ್ನ ಬಗ್ಗೆ ವೈಯಕ್ತಿಕವಾಗಿ ಇನ್ನು ಮೇಲೆ ಮಾತಾಡಿದ್ರೆ ಅದಕ್ಕೆ ನೀನು ಎದುರಿಸ್ಬೇಕಾಗುತ್ತೆ, ಕೋರ್ಟ್ ಕಡೆಯಿಂದ ಬೇರೆ ಕಡೆಯಿಂದ ಎದುರಿಸ್ಬೇಕಾಗುತ್ತೆ ಅಂತ ಹೇಳಿ ಪತ್ರಿಕಾ ಸ್ನೇಹಿತರ ಮುಂದೆ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಓದಿ
ವೈಯಕ್ತಿಕವಾಗಿ ನೀವೇನು ಕೇಳಿಕೆ
ನೀನ್ ಸುರೇಶ್, ನೀನ್ ಬರೀ ಇದನ್ನ ಮಾತ್ರ ರಾಜಕೀಯ ಮಾತಾಡೋ, ಅನುದಾನ ಬಿಡುಗಡೆ ಮಾಡಿಲ್ಲ ನನಗೆ ಅಲ್ಲ, ಇಡೀ ಕರ್ನಾಟಕದ ಯಾವುದೇ ಶಾಸಕರು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರಿಗೆ ಬಿಡುಗಡೆ ಆಗಿಲ್ಲ. ಪಾಟೀಲ್ರು ಯಾಕೆ ರಾಜೀನಾಮೆ, ಬಿ ಆರ್ ಪಾಟೀಲ್ರು ಯಾಕೆ ರಾಜೀನಾಮೆ ಕೊಟ್ಟು ಹೇಳಿದ್ರು? ಒಂದ್ ರೂಪಾಯಿ ಅನುದಾನ ಇಲ್ಲ, ಬಿಕಾರಿ ಆಗಿದೆ ಸರ್ಕಾರ, ಇಲ್ಲಿ ಇರೋ ಬದಲು ಸಾಯದ್ ಮೇಲೂ ಅಂತ ಹೇಳಿ ಬಿಟ್ಟು ಹೋಗಿದ್ದಾರೆ. ಅದರಿಂದ
ಪರಮೇಶ್ವರ್ ಅವರು ಯಾವ್ಯಾವ ಮಾತನ್ನ ಉಳ್ಸ್ಕೊಂಡಿಲ್ಲ ಅಂತ, ಯಾವ್ಯಾವ ಮಾತನ್ನ ಉಳ್ಸ್ಕೊಂಡಿಲ್ಲ ಅಂತ, ಯಾವ್ಯಾವ್ದು ಅಂತ.
ಯಾವ ನೋಡ್ರಿ ನೋಡ್ರಿ ಲಿಂಕ್ ಕ್ಯಾನಲ್ is cheated. Tumakuru ಜಿಲ್ಲೆಯ ಜನಕ್ಕೆ ವಿಷ ಹಾಕಿದ್ರು ಪರಮೇಶ್ವರ್ ಅವರು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಂಡು ಏಳು ತಾಲೂಕಿಗೆ ಮೋಸ ಆಗುತ್ತೆ ಅಂತ ಹೇಳಿ ಹೇಳುವಂತ ದಮ್ಮಿಲ್ವೇನ್ರಿ? ಇಲ್ಲಿ ಎರಡು ಬಾರಿ ಉಪಮುಖ್ಯಮಂತ್ರಿ ಆಗಿ ಉಪಮುಖ್ಯಮಂತ್ರಿ ಆಗಿದ್ದವರು, ಐದಾರು ಬಾರಿ ಶಾಸಕರಾಗಿರುವಂತವ್ರು, ಜಿಲ್ಲೆಯ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರು. ಜಿಲ್ಲೆ ವಿಷಯಕ್ಕೆ ಬಂದಾಗ ಮಾದರಿಯಾಗಿ ವೈ ಕೆ ರಾಮಯ್ಯನವ್ರ ತರ ಇರಬೇಕು. ಜಿಲ್ಲಾ ವಿಷಯ ಬಂದಾಗ ಮಂಡ್ಯದ ಗಂಡು ನಮ್ಮ ಅಂಬರೀಷ್ ಕೇಂದ್ರ ಸಚಿವ ಸ್ಥಾನಕ್ಕೆ ಎಸೆದು ಬಂದರು ರಾಜೀನಾಮೆಯನ್ನ. ಆ ರೀತಿಯ ಒಂದು ತಾಕತ್ತನ್ನ ಪ್ರದರ್ಶನ ಮಾಡಬೇಕು ರಾಜಕೀಯ ವಿಷಯ ಬಂದಾಗ. ಸುಮ್ಮನೆ ಬಂದು ಆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಿ ಆಸೆ ಹುಟ್ಟಿಸಿದ್ದಾರೆ. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮಾಡ್ತೀನಿ ಅಂತೇಳಿ ಪರಮೇಶ್ಗೆ ಮೂಗಿಗೆ ತುಪ್ಪ ಸಾವಿರ ಬಿಟ್ಟಿದ್ರು. ಮುಖ್ಯಮಂತ್ರಿ ಆಗೋ ಕನಸಲ್ಲಿದ್ದಾರೆ. ನಾನು ಪರಮೇಶ್ವರ್ ಅವ್ರಿಗೆ ಹೇಳೋದು, ನಿಮ್ಮ ಹಣೆ ಬರೆದ್ರೆ ಮುಖ್ಯಮಂತ್ರಿ ಆಗೋದು ಬರ್ದಿದ್ರೆ ಯಾವ ಹರಿ ಬ್ರಹ್ಮನೂ ತಪ್ಸಕ್ಕಾಗಲ್ಲ, ಯಾವ ಸಿದ್ದರಾಮಯ್ಯನೂ ಬೇಕಿಲ್ಲ. ನಿಮ್ಮ ಹಣೆ ಬರ್ದಿದ್ರೆ ನಿಮ್ಮನ್ನ ಕರ್ಕೊಂಬಂದ ಸ್ಥಾನದಲ್ಲಿ ಕುಣಿಸುತ್ತೆ. ಅದಕ್ಕೆ ಉದಾಹರಣೆ ನಮ್ಮ ಸೋಮಣ್ಣವರು. ಎಲ್ಲಾ ಕಡೆ ಸೋತ್ ಬಂದಂತ ಸಂದರ್ಭದಲ್ಲಿ ಸೋಮಣ್ಣವ್ರಿಗೆ ಈ ಈ ಜಿಲ್ಲೆಯ ಜನ ವೋಟ್ ಕೊಡ್ತಾರೆ, ಕೇಂದ್ರದ ಸಚಿವರಾಗಿ ಮಾಡ್ತಾರೆ. ಯಾರೋ ಮಾಜಿ ಮುಖ್ಯಮಂತ್ರಿಗಳಿದ್ರು, ನಮ್ಮ ಬೊಮ್ಮಾಯಿ ಅವರಿದ್ರು, ಮತ್ತೆ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ, ಅವ್ರನ್ನ ಬಿಟ್ಟು ಸೋಮಣ್ಣ ಅವ್ರಿಗೆ ಅಧಿಕಾರ ಸಿಗುತ್ತೆ ಅಂತ ಹೇಳಿದ್ರೆ ಇದು ಅದೃಷ್ಟ, ಹಣೆ ಬರ ಅಷ್ಟೇ. ಅದರಿಂದ ಪರಮೇಶ್ವರ್ ಅವರು ಧೈರ್ಯವಾಗಿ ಮಾತಾಡಬೇಕು. ಜಿಲ್ಲೆ ವಿಷಯ ಬಂದಾಗ ಕಾಂಪ್ರಮೈಸ್ ಆಗಬಾರ್ದು. ಜಿಲ್ಲೆ ವಿಷಯ ಬಂದಾಗ ವಿರೋಧ ಪಕ್ಷಗಳಾಗಿರುವಂತ ನಾವು ಸಜೆಷನ್ ಕೊಡೋದನ್ನ ಸೀರಿಯಸ್ ಆಗಿ ತಗೋಬೇಕು. ನಾವು ಯಾವತ್ತೇ ವೈಯಕ್ತಿಕವಾಗಿ ಪರಮೇಶ್ವರ್ ಅವ್ರನ್ನ ಏನು ಕೇಳಲ್ಲ. ಜಿಲ್ಲೆಯ ಆಗುಹೋಗುಗಳನ್ನು, ನೀರಾವರಿ ಯೋಜನೆಗಳ ಬಗ್ಗೆ ಈ ಜಿಲ್ಲೆಯಲ್ಲಿ ಸಾಕಷ್ಟು ರೈತರು, ಸಾಕಷ್ಟು ರಾಜಕಾರಣಿಗಳು, ವೈ ಕೆ ರಾಮಣ್ಣಂತರು, ಹುಚ್ಚಯ್ಯನಂತರು ಜೈಲಿಗೆ ಹೋಗಿ ಬಂದಿದ್ದಾರೆ ಹೇಮಾವತಿ ಹೋರಾಟಕ್ಕೋಸ್ಕರ. ಅಂಥದ್ರ ಉಳಿಸ್ಕೊಳ್ಳಿ ಅಂತ ಹೇಳಿ ನಾವು ವಿನಂತಿ ಮಾಡ್ತೇವೆ. ಎಕ್ಸ್ಟ್ರಾ ಮಾಡೋದು ಬೇಡ, ಇರೋದನ್ನ ಉಳಿಸ್ಕೊಳ್ಳಿ. ನಮ್ಮ ಜಿಲ್ಲೆಯಲ್ಲಿ ತಂದಿರುವಂತ ಹಿರಿಯರು ತಂದ್ಕೊಟ್ಟಿರೋ ಒಂದು ಮೈಲುಗಲ್ಲನ್ನ ಉಳಿಸ್ಕೊಳ್ಳಿ ಅನ್ನೋದೇ ನಮ್ದು ವಿನಂತಿ.
ಸರ್, ಈಗ ಒಂದ್ ಸರ್ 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 ಒಂದ್ ನಿಮಿಷ.
ಸರ್, ಗುಬ್ಬಿ ವಾಸು ಜೊತೆ ಯಾವಾಗಾದ್ರೂ ಮಾತಾಡಿದ್ರಾ?
ಈಗ ಒಂದು ಲಿಂಕ್ ಕೆನಲ್ ಆಯ್ತು, ಇನ್ನೊಂದು ಯಾವ ವಿಚಾರದಲ್ಲಿ ಪರಮೇಶ್ವರ್ ಹೇಳ್ದಂಗೆ ನಡ್ಕೊಂಡಿಲ್ಲ ಅಂತ ಸಿ ಎಂ ಬಂದಾಗ ನೀವು ಪ್ರೊಟೆಸ್ಟ್ ಮಾಡ್ಲಿಲ್ಲ
ಅನುದಾನ ನೋಡ್ರಿ, ಸಿ ಎಂ ಅವ್ರು ಬಂದಾಗ ಹೇಳಿದ್ರು ಅವರು ಬ್ಲಾಕ್ ಬ್ಲಾಕ್. ನಾನು ಇವ್ರು ಹೇಳ್ತಾರಲ್ಲ, ರಾಜಣ್ಣನ ವಿರೋಧ ಮಾತಾಡ್ತೀರಲ್ಲ, ಯಾಕೆ ಮಾತಾಡಲ್ಲ ಅಂತ. ನಾನೇನು ಯಾರ ಹತ್ರ ಹೇಳಿ ಕೇಳಿ ಮಾಡ್ಕೊಳ್ಳೋದು, ನಾನೇನು ದಡ್ಡನ ಅಮಾಯಕನ? ನಾನೇನು ದಡ್ಡನೂ ಅಲ್ಲ, ಅಮಾಯಕನಲ್ಲ. ನಾನೊಬ್ಬ ರಾಜಕಾರಣಿ. ಮೂರು ಬಾರಿ ಶಾಸಕ ಆಗಿರೋನು, ಎರಡು ಬಾರಿ ಜಿಲ್ಲಾಧ್ಯಕ್ಷ ಆಗಿರೋನು, ಎರಡು ಬಾರಿ ಸ್ಟೇಟ್ ಬಿಜೆಪಿ ಸೆಕ್ರೆಟರಿ ಆಗಿರೋನು. ಪ್ರಜಾಪ್ರಭುತ್ವದಲ್ಲಿ ಒಂದು ಸಲ ನಾವು ಆಪೋಸಿಷನ್ ಇರ್ತೀವಿ, ಇನ್ನೊಂದ್ಸಲಿ ರೂಲಿಂಗ್ ಅಲ್ಲಿ ಇರ್ತೀವಿ. ಅದು ಪ್ರಜಾಪ್ರಭುತ್ವದ ವೈಭವಿ ವೈಭವ ಅದು. ಅಂತ ವಿಷಯದಲ್ಲಿ ಇವರು ಜಿಲ್ಲೆ ಒಳಗಡೆ ಲಿಫ್ಟ್ ಇರಿಗೇಷನ್ ನಮ್ದು ಇದು ಹೋಯ್ತು, ಯಾವ್ದು ಲಿಂಕ್ ಕೆನಾಲ್ ಹೋಯ್ತು. ಲಿಂಕ್ ಕೆನಾಲ್ ಕೊಟ್ಟು ತುಮಕೂರು ಜಿಲ್ಲೆಗೆ ಮಣ್ಣ ಬಾಯಿಗೆ, ರೈತರ ಬಾಯಿಗೆ ಮಣ್ಣು ಹಾಕಿದ್ದಾಯ್ತು. ಎತ್ತಿನ ಹೊಳೆ ಯೋಜನೆ ಯಾಕ್ರಿ ಮಧುಗಿರಿಗೆ ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ, ಇನ್ನೂ ಟೆಂಡರ್ ಆಗಿಲ್ಲ? ಪರಮೇಶ್ವರ ಕ್ಷೇತ್ರದಲ್ಲಿ ಯಾಕಾಗಿಲ್ಲ? ನಮ್ದು ಆರ್ಡರ್ ಆಗಿದೆ, ಯಾವುದು ಕೋರಾ ಮತ್ತೆ ಬೆಳ್ಳಾವಿ ಕೆರೆಗಳಿಗೆ ಹೇಮಾವತಿ ಎತ್ತಿನೊಳೆ ನೀರು ತುಂಬಿಸೋದು, ಇಲ್ಲಿವರೆಗೂ ಹಣ ಬಿಡುಗಡೆ ಮಾಡಿಲ್ಲ. ಬರೀ ಆರ್ಡರ್ ಪೇಪರಲ್ಲಿ. ಮುಖ್ಯಮಂತ್ರಿಗಳು K K S C A stadium ಯಾರ್ದದು? ಸರ್ಕಾರದ್ದು ಅದು. ಅದು ಪ್ರೈವೇಟ್, ಅದು cricket stadium is a private company.
Sir? Link ಕೆನಲ್ಗೆ ಆಗಿದೆ ಅಲ್ಲ ಸರ್ ದುಡ್ಡು, ಲಿಂಕ್ ಕ್ರೆಡಿಟ್ ಆಗಿದೆ.
ಎಲ್ಲ ಏನಾಗಿ ಹಾ ಅದಕ್ಕೆ ಜಿಲ್ಲೆಯಲ್ಲಿ D K Shivakumar link canal ಬಿಟ್ರೆ ಇನ್ಯಾವುದಕ್ಕೂ ಹಣ ಬಂದಿಲ್ಲ.
ನಗರಕ್ಕೆ ಇನ್ನೂರು ಕೋಟಿ.
ಇನ್ನೂರು ಕೋಟಿ ಅದು ಸರ್ಕಾರ ಎಲ್ಲರಿಗೂ ಕೊಟ್ಟಿದೆ, ಎಲ್ಲ ಕಾರ್ಪೊರೇಷನ್ಗೂ ಹಣ ಕೊಟ್ಟಿದ್ದಾರೆ. ಅದರಲ್ಲಿ ಇವರು ಕೊಟ್ಟಿದ್ದಾರೆ, ಜ್ಯೋತಿ ಗಣೇಶ್ಗೂ. ಇವ್ರದ್ದೇನು ಅದ್ರಲ್ಲಿ ಏನು ಕೊಡುಗೆ ಇಲ್ಲ.
ಅಲ್ಲ, ಎಮ್ ಎಲ್ ಎಗಳಿಗೆ ಹತ್ತತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಬಂದಿಲ್ವಾ ಅದು?
ಏನ್ ಹೇಳಿ?
ಎಮ್ ಎಲ್ ಎಗಳಿಗೆ ಹತ್ತತ್ತು ಕೋಟಿ.
ವಿಶೇಷ ಅನುದಾನ.
ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಕೊಟ್ಟಿದ್ದಾರೆ. ವಿಶೇಷ ಅನುದಾನ ಏನು ಕೊಟ್ಟಿಲ್ವಲ್ಲ ಅದು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಎಮ್ ಎಲ್ ಎಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂಥವ್ರು ಕೊಟ್ಟಿದ್ದಾರೆ ಅವರು.
ಇಲ್ಲ, ಸಿ ಎಂ ಕಾರ್ಯಕ್ರಮದಲ್ಲಿ ಎಲ್ಲ ಶಾಸಕರಿಗೂ ಹತ್ತತ್ತು ಕೋಟಿ ಅನುದಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅನುದಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಸರ್, ಹತ್ತತ್ತು ಕೋಟಿ ಎಲ್ಲ
ಅದೇನು
ಲೆಕ್ಚರ್ ಬಂದಿಲ್ಲ.
ಎಲ್ಲ ಶಾಸಕರಿಗೂ.
ನೋಡ್ರಿ, ಎರಡು ಬಾರಿ ಶಾಸಕರು ಕೊಟ್ಟಿದ್ದಾರೆ. ಮೊದಲನೇ ಸರಿ ಕಾಂಗ್ರೆಸ್ನವ್ರು ಇಪ್ಪತ್ತೈದು ಕೋಟಿ ಕೊಟ್ಟರು ಫಸ್ಟ್ ಇಯರ್. ಸೆಕೆಂಡ್ ನಮಗ್ ಕೊಡ್ಲಿಲ್ಲ, ಅದನ್ನ ಹತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಕೊಡ್ಲಿಲ್ಲ. ಈಗ ಎಲ್ಲರಿಗೂ ಕೊಟ್ಟಂಗೆ ತಾರತಮ್ಯ ಇಲ್ದಲೆ ಈಗ ಹತ್ತತ್ತು ಕೋಟಿ ಹತ್ತು ಕೋಟಿ ರಿಲೀಸ್ ಮಾಡಿದ್ದಾರೆ.
ಎರಡು ಟರ್ಮ್ಗೂ ಹತ್ತೆ ಕೋಟಿ
ಹತ್ತೇ ಕೋಟಿ ಕೊಟ್ಟಿದ್ದಾರೆ. ಹತ್ತು ಕೋಟಿಲಿ ಏನ್ ಕೆಲಸ ಮಾಡೋಕ್ಕಾಗುತ್ತೆ?
ಅಂದ್ರೆ ಕಾಂಗ್ರೆಸ್ ಈ ತರ ಕೇರ್ಕೊಂಡಿದೆ.
ಕಾಂಗ್ರೆಸ್ ಎಲ್ರಿಗೂ ಸೇರಿ ಕೊಟ್ಟಿದ್ದಾರೆ ಇನ್ ಜನರಲ್.
ಅಲ್ಲ ಸುರೇಶ್ ಗೌಡ್ರೆ, ಯಾವುದೋ ಸುಪ್ರೀಂ ಕೋರ್ಟಿನ ಜಡ್ಜಿದು ಒಂದು ಮಾತು ಹೇಳಿದ್ರಿ, ನಮ್ಮ ಹೊಲದಲ್ಲಿ ಕೆಲಸಕ್ಕೆ ಆಳು ಸಿಗ್ತಿಲ್ಲ ಅಂತ.
ಸರ್, ಒಂಚೂರು ಪಕ್ಕಕ್ಕೆ ಕೂತ್ಕೊಳ್ಳಿ ಸರ್. ಬಿಸಿಲು ಮುಖಕ್ಕೆ ಹೊಡಿತಾ ಇದೆ.
ಆ
ನಮ್ಮ ಹೊಲದಲ್ಲಿ ಕೆಲಸಕ್ಕೆ ಆಳು ಸಿಗ್ತಿಲ್ಲ ಅಂತ.
ಹೌದು
ಯಾಕೆ ಅವ್ರ ಹೊಲದಲ್ಲಿ ಹೋಗಿ ಕೆಲಸಕ್ಕೆ ಆಳೇ ಬೇಕು ಅಂತಾರೆ? ಆಳೇ ಬೇಕು ಅಂತ ಯಾಕೆ ಬಯಸ್ತಾರೆ ಅವರು?
ಅಲ್ರಿ, ರೈತರು ಇವತ್ತು ಒಂದ್ ಎಕರೆ ಎರಡು ಎಕರೆ ಇಟ್ಕೊಂಡಿರೋನು ಪ್ರತಿಯೊಬ್ಬನು ಮುಯಿ ಅಂತ ಇರ್ತಿದ್ದು. ಅಂದ್ರೆ ಮುಯಿ ಅಂದ್ರೆ ಪಕ್ಕದವನು ಬಂದು ಇವನ್ ತೋಟಕ್ಕೆ ಮಾಡೋದು, ಇವನ್ ಅವನ್ ತೋಟ ಮಾಡೋದು.
ಹಾಂ, ಹೌದು, ಇವತ್ತಿಗೂ ಇದೆ ಹೇಳಿ.
ಆ ಆ ಮುಯಿ ಸಿಸ್ಟಮ್ ಇವಾಗ ಕಡಿಮೆ ಆಗಿದೆ.
ಹಾಂ.
ಈಗ ಏನಾಗಿದೆ, ಹೊಲದಲ್ಲಿ ಕೆಲಸ ಮಾಡೋಕ್ಕೆ ರೈತರು ಕಂಪಲ್ಸರಿ ಬೇಕು. ನಾನು ಹೇಳೋದು ನೀನು ಸೋಷಿಯಲಿಸ್ಟಿಕ್ ಆಗಿ ಕೇಳ್ತೀಯ, ಒಂದು ಸೋಷಿಯಲಿಸ್ಟಿಕ್ ಕತೆ ಹೇಳ್ಬಿಡ್ತೀನಿ, ಮೀಡಿಯಾದಲ್ಲಿ ಏನು ಬೇಡ.